Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ Pradeep Eshwar ಅವರು ಪತ್ನಿ ಸಮೇತ ತಮ್ಮ ಸ್ವಗ್ರಾಮ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಗ್ರಾಮಕ್ಕೆ ಆಗಮಿಸಿ ತಮ್ಮ ಅಚ್ಚುಮೆಚ್ಚಿನ ಶಾಲೆಯ ಒಂದು ಮತಗಟ್ಟೆಯಲ್ಲಿ ಇವತ್ತು ಮತದಾನ ಮಾಡಿದರು. ಮತದಾನದ ಬಗ್ಗೆ ಏನೆಲ್ಲ ಹೇಳ್ತಾರೆ ಮತ್ತು ಸಾರ್ವಜನಿಕರು ಯಾಕೆ ಮತದಾನ ಹಾಕಬೇಕು ಅಂತ ಏನು ಹೇಳ್ತಾರೆ ಅಂತೇಳಿ ನಾನು ಕೇಳಿ ತಿಳ್ಕೊಳ್ತೀನಿ. ಸರ್, ಇವತ್ತು ಯಾರ್ಯಾರೆಲ್ಲ ಜೊತೆಯಲ್ಲೇ ಬಂದು ಮತದಾನ ಮಾಡಿದ್ರಿ ಸರ್?
ನಮ್ಮೂರಿನ ನಮ್ಮ ಸ್ನೇಹಿತರು, ಅಣ್ಣಂದರು, ಹಿರಿಯರು, ನಾನು ನನ್ನ ಶ್ರೀಮತಿ ಬಂದು ನಾನು ಓದಿದ ಶಾಲೆ, ಬೆಳೆದ ಶಾಲೆ, ನನ್ನನ್ನು ಬೆಳೆಸಿದ ಶಾಲೆ, ಇದೇ ಬೂತಲ್ಲಿ ವೋಟ್ ಹಾಕಿದೆ. ನಾನು ಎಮ್ ಎಲ್ ಎ ಆಗಿ ಬೆಳೆದೆ, ಮತ್ತೆ ವೋಟ್ ಹಾಕಿದ್ದೀನಿ. ನನ್ನ ಅಣ್ಣ ರಕ್ಷಾರಾಮಯ್ಯನವರು ಲೋಕಸಭೆಗೆ ಹೋಗೋದು ಖಚಿತ, ಗೆದ್ದೇ ಗೆಲ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಖಂಡಿತವಾಗೂ ಲೀಡ್ ಬರುತ್ತೆ, ರಕ್ಷಾರಾಮಯ್ಯವರು ಗೆಲ್ತಾರೆ. ನಾನು
ಸರ್, ತಾವು ಶ್ರೀಮತಿಯವ್ರ ಜೊತೆ ಎರಡನೇ ಬಾರಿಗೆ ಬಂದು ಮತದಾನ ಹಾಕಿದ್ರಿ. ಆ ಜೋಡಿ ಇದು ಎಲ್ಲ ಹೇಗಿತ್ತು ವಾತಾವರಣ?
ನನಗೆ ನನಗೆ ಲಕ್ ಫ್ಯಾಕ್ಟ್ರೇ ಗೌರ್ಮೆಂಟ್ ಸ್ಕೂಲು ಸರ್. ನಾನು ಸರ್ಕಾರಿ ಶಾಲೆಯನ್ನು ನಂಬಿದವನು. ನಾನು ಇವತ್ತು ಸರ್ಕಾರಿ ಶಾಲೆಗಳ ಗೆದ್ದ ಮೇಲೆ ಎಷ್ಟೆಲ್ಲ ಒಂದು ಚೇಂಜಸ್ ತರ್ತಿದ್ದೀನಿ ನಿಮಗೆ ಗೊತ್ತಿದೆ. ಸರ್ಕಾರಿ ಶಾಲೆಗೆ ನಾನು ಅಷ್ಟು ಮಾಡುವಾಗ ಆ ಸರ್ಕಾರಿ ಶಾಲೆ ನನ್ನನ್ನು ಕಾಪಾಡುತ್ತೆ. ಆ ಆ ಸರ್ಕಾರಿ ಶಾಲೆಗೆ, ಆ ಮಣ್ಣಿಗೆ ಅದಕ್ಕಿರೋ ತಾಕತ್ತದು. ನಾನು ಭಾಳ ಸಲ ಹೇಳ್ತೀನಿ, ಮೊದಲೆಲ್ಲ ನಾವು ನಾವು ಏನು ಮಾಡ್ತೀವೋ ಅದು ಹೇಳ್ಬಾರ್ದು ಅಂತ. ನಾನು ಯಂಗ್ಸ್ಟರ್ಸ್ಗೆ ಒಂದೇ ಹೇಳ್ತೀನಿ, ನೀನು ಏನು ಮಾಡಬೇಕು ಅಂತಿದೆಯೋ ಅದನ್ನು ಪಬ್ಲಿಕ್ಕಲ್ಲಿ ಹೇಳಬೇಕು. ಆವಾಗ ನಿನಗೆ ಭಯ ಬಂದಾದರೂ ನೀನು ಅದನ್ನು ಮಾಡ್ತೀಯ ಚಾಲೆಂಜಾಗಿ. ನೀನು ಹೇಳಲಿಲ್ಲ ಅನ್ಕೋ, ಏ ಆಗಿದ್ದಾಗೋಗ್ಲಿ ಅಂತ ಸುಮ್ಮನೆ ಇರ್ತೀವಿ. ಸೊ ಈ ಜನ್ರೇಷನ್ ಅಷ್ಟೇ, ನಾವೆಲ್ಲ ಎಸ್ ಮಾಡ್ತೀವಿ, ಹಿಂಗಿರುತ್ತೆ, ನಾವು ಲೀಡ್ ತೆಗಿತೀವಿ, ಎರಡು ಲಕ್ಷ ಮೂರು ಲಕ್ಷ ಹೋಟೆಲ್ ಗೆಲ್ತೀವಿ ಹೇಳ್ಬೇಕು. ಆವಾಗ ಏನಾಗುತ್ತೆ, ನಾವು ಇನ್ನಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತೀವಿ.
ಸರ್, ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಂತೆ ಇಡೀ ಲೋ ರಾಜ್ಯದಲ್ಲಿ ಯಾವ ರೀತಿ ವಾತಾವರಣ ಇದೆ?
ನನಗನ್ನಿಸ್ತಿದೆ ನಾವು ಒಂದು ಇಪ್ಪತ್ತ್ಮೂರು ಸೀಟ್ವರೆಗೂ ಗೆಲ್ಬೋದು ಅಂತ. ಚಿಕ್ಕಬಳ್ಳಾಪುರ ಕೋಲಾರ ಫಿಕ್ಸ್. ಮೊದಲ ಗೆಲುವಿನ ಅಕೌಂಟ್ ಓಪನ್ ಆಗೋದೇ ಚಿಕ್ಕಬಳ್ಳಾಪುರದಿಂದ. ಹೇಗೆ ಅಂತ ಕೇಳ್ಬೋದು, ನೋಡುಗರಿಗೆ ಅನಿಸ್ಬೋದು ಇದು ಓವರ್ ಕಾನ್ಫಿಡೆನ್ಸ್ ಆಯಿತು, ಈ ಒಂದು ಅತಿ ಆಯಿತು, ಅದು ಇದು ಅಂತ ಅನ್ಬೋದು. ಪರೀಕ್ಷೆಗೆ ಪ್ರಿಪೇರ್ ಆದವನಿಗೆ ಎಕ್ಸಾಮ್ ಹಾಲ್ಗೆ ಒಳಕ್ಕೆ ಹೋಗುವಾಗ ಅಣ್ಣ ನಾನು ರ್ಯಾಂಕ್ ಬರ್ತೀನಿ ಅಂತ ಹೇಳಿದ್ರೆ ಇನ್ನು ಇವನು ಎಕ್ಸಾಮೇ ಬರಲಿಲ್ಲ, ರ್ಯಾಂಕ್ ಹೆಂಗೆ ಬರ್ತಾನೆ ಅಂದರೆ ಓದ್ಕೊಂಡು ಹೋಗಿರೋನೇ ತಾನೇ ಹೇಳೋಕ್ಕಾಗೋದು. ಯಾಕೆ ಎಲ್ಲರ ಕೈಯಲ್ಲೂ ಚಾಲೆಂಜ್ ಮಾಡೋಕ್ಕಾಗ್ತಿಲ್ಲ? ಅಭದ್ರತೆ ಇರುತ್ತೆ. ನನಗೆ ಧೈರ್ಯ ಇದೆ, ನನಗೆ ಲೀಡ್ ಬರುತ್ತೆ ಅಂತ ಗೊತ್ತಿದೆ.
ಸರ್, ಇವತ್ತು ರಾಜ್ಯಾದ್ಯಂತ ಜನ ಯಾಕೆ ಮತದಾನ ಮಾಡಬೇಕು?
ದಯವಿಟ್ಟು ನಾನೆಲ್ಲರೂ ವಿನಂತಿಸ್ತೇನೆ, ತಮ್ಮ ಇಷ್ಟವಾದ ಅಭ್ಯರ್ಥಿನ ಆಯ್ಕೆ ಮಾಡಿ. ನಾಳೆ ನಿಮ್ಮ ಪರವಾಗಿ ಲೋಕಸಭೆಯಲ್ಲಿ ಅವ್ರ ಧ್ವನಿ ಎತ್ತಬೇಕು, ನಿಮ್ಮ ಕಷ್ಟ ಸುಖನ ಕೇಳಬೇಕು. ದಯವಿಟ್ಟು ಹೋಗಿ ಓಟ್ ಹಾಕಿ. ನಿಮ್ಗೆ ಯಾರು ಇಷ್ಟ ಆಗ್ತಾರೋ, ನಿಮಗೆ ಸೂಟಬಲ್ ಅಭ್ಯರ್ಥಿ ಯಾರು ಅನ್ನಿಸ್ತಾರೋ ಅವ್ರಿಗೆ ಓಟ್ ಹಾಕಿ.
ಹೆಚ್ಚಾಗಿ ಯುವಕರು ನಿಮ್ಮನ್ನು ಫಾಲೋ ಮಾಡ್ತಾರೆ, ನೀವು ಸೆಲೆಬ್ರಿಟಿಗಿಂತ ಏನು ಕಡಿಮೆ ಇಲ್ಲ. ಆ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದಯವಿಟ್ಟು ವೋಟ್ ಮಾಡಿ. ತಮ್ಮ ಆಯ್ಕೆಯ ಅಭ್ಯರ್ಥಿ, ತಮ್ಮ ಭವಿಷ್ಯ, ತಮ್ಮ ಪರವಾಗಿ ನಿಲ್ಲೋರು.
ಕಾಳಜಿ ಇದ್ವಯಸರು ದಯವಿಟ್ಟು ದಮ್ಮಿರೋ ಲೀಡ್ರ್ಗಳಿಗೆ ಓಟ್ ಹಾಕಿ, ಕೇರ್ ಮಾಡಬಾರ್ದು. ಪಾಲಿಟಿಕ್ಸಲ್ಲಿ ಡೇರ್ ಡಿಸಿಷನ್ ತೊಗೊಳ್ಳೋನ್ ಬೇಕು. ಇನ್ನು ಐವತ್ತು ವರ್ಷ ರಾಜಕೀಯ ಮಾಡಬೇಕು, ಇವಾಗ ಈ ತೀರ್ಮಾನ ತೊಗೊಂಡ್ರೆ ಮುಂದೆ ಎಲೆಕ್ಷನ್ ಏನಾಗುತ್ತೆ, ಆ ತೀರ್ಮಾನ ತೊಗೊಂಡ್ರೆ ಏನಾಗುತ್ತೆ ಇಂಥ ಅಭದ್ರತೆ ಇರೋರನ್ನ ದಯವಿಟ್ಟು ಚೂಸ್ ಮಾಡಬೇಡಿ. ದಮ್ಮಿರೋ ಲೀಡ್ರಿಗೆ ಓಟ್ ಹಾಕಿ. ಚಿಕ್ಕಬಳ್ಳಾಪುರ ಜನ ಲಾಸ್ಟ್ ಟೈಮು ಒಬ್ಬ ಧೈರ್ಯವಂತನಿಗೆ ಓಟ್ ಹಾಕಿದ್ರು. ಈ ಹತ್ತು ತಿಂಗಳಲ್ಲಿ ನಾನು ತಗೊಂಡಿರೋ ಡೇರ್ ತೀರ್ಮಾನಗಳು, ಒಂದು ರಸ್ತೆ ಅಗಲೀಕರಣ, ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಯಶಸ್ವಿಯಾಗಿ ನಡೆಸೋದು ಮಾಡಿದ್ದೀನಿ. ಇದು ಯಾವುದ್ರಲ್ಲಿ ಒಂದು ತೀರ್ಮಾನ ತಗೊಳ್ಳುವಾಗ ನನಗಂತೂ ನೆಕ್ಸ್ಟ್ ಎಲೆಕ್ಷನ್ ಜ್ಞಾಪಕನೇ ಬರಲ್ಲ. ಅದು ನೆಕ್ಸ್ಟ್ ಎಲೆಕ್ಷನ್ ಜನರ ಆಶೀರ್ವಾದ, ಡೆಸ್ಟಿನಿ ದೊಡ್ಡದು, ನಮ್ಮ ಕೈಯಲ್ಲೇನಿದೆ, ಆ ಭಗವಂತ ತೀರ್ಮಾನಿಸಿರ್ತಾನೆ. ಸುಮ್ಮನೆ ಎಲ್ಲ ಇಲ್ಲಿ ಡ್ರಾಮಾ ಕಂಪ್ನಿಗಳು ಕಟ್ಕೊಂಡು ನಾಟಕ ಮಾಡ್ತಿರ್ತಾರೆ ಅಷ್ಟೇ.
ಇದು ಒಟ್ಟಾರೆ ಜನ ಏನಿದೆ ಇವತ್ತು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತದಾನದಲ್ಲಿ ಭಾಗಿಯಾಗಿ ಆದಷ್ಟು ಬೇಗನೆ ಹೋಗಿ ಮತ ಹಾಕಿ ಅನ್ನೋದು ಶಾಸಕ Pradeep Eshwar ಅವರ ಅಭಿಪ್ರಾಯ. ಕ್ಯಾಮರಾಮನ್ ಸುಧಾಕರ್ ಜೊತೆ Bheemappa Patil, T V nine, Chikkaballapur.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.